ಸರ್ ನಮಸ್ತೆ, ಇದು ಪಬ್ಲಿಕ್ ಒಪಿನಿಯನ್ ವಿಡಿಯೋಸ್. ಸೊ ನಿಮ್ಮ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೀವು ಶೇರ್ ಮಾಡ್ತೀರಾ. ಸೊ ಇವಾಗ ನೀವು ಕರೆಂಟ್ ರೂಲಿಂಗ್ ಪಾರ್ಟಿಲಿ ಬೆಟರ್ ಆಗಿ ಬರ್ತಾ ಇರೋರು ಯಾರು?
ಸರ್, ಇವಾಗ ನೋಡ್ಬೇಕು ಅಂತಂದರೆ ರಾಜ್ಯಾಧ್ಯಕ್ಷರನ್ನ ಚೇಂಜ್ ಮಾಡಬೇಕು ಅಂತ ಹೇಳ್ತಿರ್ತಾರಲ್ಲ, ಅದನ್ನ ಚೇಂಜ್ ಮಾಡಿದ್ರೆ ನೆಕ್ಸ್ಟು BJP ಬರೋದಕ್ಕೆ ರಾಜ್ಯಾಧ್ಯಕ್ಷರು ವಿಜೇಂದ್ರ ಅವರು ಇದ್ರೇ ಭಾರಿ ಅನುಕೂಲ ಆಯ್ತದೆ ಸರ್.
ಓಕೆ
ಯಾಕಂದರೆ ವರ್ಚಸ್ಸಿದೆ ಅವ್ರಿಗೆ, ಯೂತ್ಸು ಸಿಕ್ಕಾಪಟ್ಟೆ ಫುಲ್ ಇದೆ.
ಓಕೆ.
ಆಮೇಲೆ ಪಕ್ಷ ಸಂಘಟನೆ ಮಾಡೋದ್ರಲ್ಲಿ ಯಾವುದೇ ಥರ ಭೇದ ಭಾವ ಇಲ್ಲ, ಎಲ್ಲರನ್ನೂ ಸಂಘಟನೆ ತಗೊಂಡು ಒಗ್ಗಟ್ಟಲ್ಲಿ ಮಾಡ್ಕೊಂಡು ಹೋಗ್ತಾರೆ. ವಿಜೇಂದ್ರ ಅವರು ಇದ್ದರೆ ಮುಂದಿನ ಪಕ್ಷ ಮೆಜಾರಿಟಿ ಬರೋದಕ್ಕೆ ಕಾರಣ ಆಗ್ಬೋದು.
ಸೊ ಇವ್ರು ಬಂದ್ರೆ ಯಾವ್ಯಾವ ಪಂಗಡಾಗೆಲ್ಲ ಸಪೋರ್ಟ್ ಆಗಿರ್ತಾರೆ ಅಂತ ನಿಮ್ಗೆ ಅನ್ನಿಸ್ತು?
ಸರ್, ಲಿಂಗಾಯತ ಸಮುದಾಯ ಪಕ್ಕ ಮೆಜಾರಿಟಿ ಇರುತ್ತೆ. ಎಲ್ಲ ಸಮುದಾಯದವ್ರನ್ನ ಹತೋಟಿಗೆ ತಗೊಂಡು ಪಕ್ಷ ಸಂಘಟನೆ ಮಾಡೋದ್ರಲ್ಲಿ ಎತ್ತಿದ ಕೈ ಅಂದರೆ ವಿಜೇಂದ್ರ ಅವರು ಸರ್.
ಓಕೆ. ಅವ್ರು ಬಂದ್ರೆ ಪಕ್ಷದ ಪ್ರಕಾರನೇ ಇರುತ್ತಾ ಇಲ್ಲ ಜನಪರ ಸರ್ಕಾರ ತರನೇ?
ಯಡಿಯೂರಪ್ಪನವರು ಆಗಲಿಲ್ಲ, ಜನಪರ ಸರ್ಕಾರ ಇರುತ್ತೆ ಸರ್.
ಓಕೆ, ಹಾಗೆ ಗೊತ್ತು ಸರ್.
ಯಡಿಯೂರಪ್ಪನ ಬಗ್ಗೆ ಗೊತ್ತೇ ಇಲ್ವಲ್ಲ ಸರ್ ನಿಮಗೆ? ಮಾಮೂಲಿ ರೈತರ ಪರ ಅಂದರೆ ಯಡಿಯೂರಪ್ಪನವರು, ಅದರಿಂದಾಡಿ ಕಂಪಲ್ಸರಿ ಜನಪರ ಸರ್ಕಾರನೇ ಇರುತ್ತೆ ಸರ್.
ಓಕೆ, ಸೊ ಏನಕ್ಕೆ ನೀವು ಸ್ಪೆಸಿಫಿಕ್ ಆಗಿ ವಿಜೇಂದ್ರ ಅವರೇ ಅಂತ ಒಂದು ಆಯ್ಕೆ?
ಸರ್, ವಿಜೇಂದ್ರ ಅವರು ಅಂತಂದರೆ ಯೂತ್ಸ್ಗೆ ಬೆಟರು ಸರ್, ಯೂತ್ಸ್ಗೆ. ಆಮೇಲೆ ಜನಪರ ಹೋರಾಟಗಾರನ ಅಂದ್ಬಿಟ್ಟು ಈಗ ಮೊನ್ನೆ ಅವ್ರು ರಾಘವೇಂದ್ರದ್ದು ಅವ್ರದ್ದು ಮಗಂದು ಮದುವೆ ಇತ್ತು. ಮದುವೆ ಟೈಮಲ್ಲಿ ತಾಲಿ ಕಟ್ಟೋ ಟೈಮಲ್ಲಿ ಪಕ್ಷ ಸಂಘಟನೆ ಅಂತ ಬಂದಾಗ ಅವರು ತಾಲಿ ಕಟ್ಟೋದು ನೋಡಲಿಲ್ಲ, ಹೋಗಿ ವಿಸಿಟ್ ಮಾಡಿದ್ರು, ಪಕ್ಷ ಸಂಘಟನೆ ಇರಲಿ ಅಂದ್ಬಿಟ್ಟು.
ಓಕೆ. ಹ್ಮ್
ಯೂತ್ಸ್ಗೆ ಒಂದು ಇನ್ಸ್ಪಿರೇಷನು ಸರ್. ಆಮೇಲೆ ಎಲ್ಲರೂ ಜನಪರ ಸರ್ಕಾರ ಏನೇ ತೊಂದರೆ ಆದರೂ ವಿಸಿಟ್ಲಿ ಹೋಗಿ ನೋಡ್ತಾರೆ.
ಹ್ಮ್
ಸರ್ಕಾರ ಅಪೋಸಿಟ್ ಸರ್ಕಾರ ಯಾವುದೇ ಥರ ಏನಾದ್ರು ಇದ್ದರೆ ಅದನ್ನು ನೋಟೆಡ್ ಮಾಡೋದ್ರಲ್ಲಿ ಸಹಾಯ ಒದಗಿಸೋದ್ರಲ್ಲಿ ಮಾಡಿಕೊಡ್ತಾರೆ ಸರ್. ಅದರಿಂದಾಡಿ ವಿಜೇಂದ್ರ ಅವರು ಇದ್ದರೆ ಬೆಟ್ರು.
ಹ್ಮ್.
ಸರ್ಕಾರದ ಎಲ್ಲರನ್ನೂ ಹತೋಟಿಗೆ ತಗೊಂಡು ನಡ್ಸ್ಕೊ ಹೋಗೋದ್ರಲ್ಲಿ ಏನು ಪ್ರಾಬ್ಲಮ್ ಇಲ್ಲ ಸರ್.
ಸೊ ನಿಮ್ಮ ಪ್ರಕಾರ ಮೇಯ್ನ್ ಒಂದು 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 ಪಾರ್ಟಿ ಇಲ್ಲ, ಒಂದು ಇಂಡಿವಿಜುವಲ್ ಆಗಿ ನಾನು ಈ ಗೌರ್ಮೆಂಟಿಂದ ನನಗೆ ಏನೇನು ಬೇಕಾಗಿದೆ ಒಂದು ಐಡಿಯಾಲಜಿ ನಿಮಗೆ ಏನಾದರೂ ಇಟ್ಟಿರ್ತೀರಾ? ಇಲ್ಲಾಂದ್ರೆ ಯಾರಿಗೂ ಒಂದು ಇಂಡಿವಿಜುವಲ್ಗೆ ಇದು ಇರಬೇಕು ಅನ್ನೋ ಒಂದು ಅಭಿಪ್ರಾಯ ಏನಾದರೂ ಇಟ್ಟಿದ್ರೆ ಅದನ್ನ ಯಾವ ಥರ ಇರಬೇಕು ಅಂತ ಸರ್?
ಯಾವ್ದಾರ ಹೇಳಿ.
ಈಗ ಫಾರ್ ಎಕ್ಸಾಂಪಲ್ ನಾನು ಓದೋ ಹುಡುಗ, ನನಗೆ ಗೌರ್ಮೆಂಟ್ ಕಾಲೇಜಸ್, ಗೌರ್ಮೆಂಟ್ ಇದರಲ್ಲೆಲ್ಲ ಫೀಸ್ ಕಡಿಮೆ ಇರಬೇಕು, ಮತ್ತು ನನ್ನ ಬುಕ್ಸಿಗೆ ಅದಕ್ಕೆಲ್ಲ ಏನಾದರೂ ಸಬ್ಸಿಡೀಸ್ ಇರಬೇಕು. ಅದಾದಮೇಲೆ ಕೆಲಸ ಅಂತ ಹುಡುಕುವಾಗ ಅಲ್ಲಿ ಬಂದ್ಬಿಟ್ಟು ಒಳ್ಳೆ ಮಾರ್ಕ್ಸ್ ನಿಜ ಇಲ್ಲ ಅಂತ ಅಲ್ಲ, ಬಟ್ ಆ ಕಾಲ್ ಫಾರ್ ಬಂದ್ಬಿಟ್ಟು ರ್ಯಾಂಡಮ್ ಕಂಪನಿಲಿ ಈಗಲೂ ಕೂಡ ನೀವು ಓದಿರೋ, ನಾ ಓದಿದ್ದೀನಿ, ನನಗೆಲ್ಲ ಸಿಗೋದು ಸಂಬಳನೇ ಬರೀ 12,000 ರೂಪಾಯಿ. ಆ ಥರ ಒಂದು ಲೆಕ್ಕಾಚಾರದಲ್ಲಿ ನಮ್ಮನ್ನ ಇಟ್ಬಿಡ್ತಾರೆ. ಆ ಥರ ಎಲ್ಲ ಸರ್ಕಾರ ಮಾಡೋಕ್ಕೆ ಹೋಗ್ಬಾರ್ದು ಅಂತ ನನ್ನ ಒಂದು ಹೇಳಿಕೆ. ಹೇಗೆ ಸರ್, ಈಗ ಡಿಗ್ರಿ ಎಲ್ಲ ಓದಿರ್ತೀವಿ ಸರ್, ಕಷ್ಟಪಟ್ಟು MCom ಎಲ್ಲ ಮಾಡಿರ್ತೀವಿ, 12,000 ರೂಪಾಯಿ 14,000 ರೂಪಾಯಿ MNC ಕಂಪನಿಗಳಲ್ಲೇ ನಮ್ಮನ್ನ ಕೂರಿಸ್ಬಿಡ್ತಾರೆ.
ಹೌದು ಸರ್, ಎಜುಕೇಷನ್ಗೆ ವ್ಯಾಲ್ಯೂ ಇಲ್ಲ ಹಂಗೆ ಆಗ್ಬಿಟ್ಟದೆ ಸರ್ ಇವಾಗ.
ಹಾಂ ಹಾಂ
ಸಿಕ್ಕಾಪಟ್ಟೆ ಭಯಂಕರ ಭ್ರಷ್ಟಾಚಾರ ನಡೀತೈತೆ ಎಲ್ಲದರಲ್ಲೂ. ಈಗ ಒಂದು ಈವನ್ ಈಗ ಒಂದು ಕೆಲಸ ತಗೋಬೇಕು ಅಂತಂದರೆ ಗೌರ್ಮೆಂಟ್ಗೆ ಮೆಜಾರಿಟಿ 98%, 95 ಬಂದ್ರೂ ಅಲ್ಲಿ ಕ್ಯಾಟಗರಿ ವೈಸ್ ಹೋದ್ರೂ ಆಮೇಲೆ ಅಧಿಕಾರಿಗಳಿಗೆ ಅದು ಡೀಲ್ಗಳೆಲ್ಲ ನಡೀತದೆ ಸರ್. ಮಾಮೂಲಿ ಬಡವರಾದರೆ ಎಲ್ಲಿ ಕಟ್ಟೋಕಾಯ್ತದೆ? 30 ಲಕ್ಷ ಕೊಡಿ, 95 ತೆಗ್ದಿದ್ರು ಅಂತಂದ್ರೂ ನಾವು ಕೊಡೋಕ್ಕಾಗಲ್ಲ, ಬಡವರು ಹೋಗೋಕ್ಕಾಗಲ್ಲ. ಶ್ರೀಮಂತರಾದರೆ ಕೊಟ್ಬಿಟ್ಟು 30 ಲಕ್ಷ ತಾನೇ ಲೆಕ್ಕದಿಂದ ಕೊಟ್ಬಿಟ್ಟು ಜಾಯ್ನ್ ಆಯ್ತಾರೆ. ಆ ಥರ ಅದಲ್ವ ಸರ್ ಅದು? ಅದು ಒಂಥರ ಇದು.
ಎಕ್ಸಾಕ್ಟ್ಲಿ ಸರ್, ಹೌದು.
ಹೌದು. ಅದರಿಂದ ಅಡಿ ಬಡವ್ರಿಗೆ ಭಾರಿ ಅನುಕೂಲ ಆಯ್ತದೆ ಸರ್. ಹಿಂದುಳಿದ ವರ್ಗದವರು ಸುಮಾರು ಸೀಟು ಅದನ್ನೇ ನಂಬ್ಕೊಂಡು ಅಪ್ಪ ಅಮ್ಮ ಕಷ್ಟದಲ್ಲಿದ್ದಾರೆ ಅಂದ್ಬಿಟ್ಟು ಓದಿ ಎಜುಕೇಷನಲ್ಲಿ ಮುಂದೆ ಬರಬೇಕು ಅಂದ್ಬಿಟ್ಟು ಗೌರ್ಮೆಂಟ್ ಎಕ್ಸಾಮ್ ಎಲ್ಲ ತಗೊಂಡು ಬೆಳಗಾನು ರಾತ್ರಿ ಅಂದೇ ಕೂತ್ಕೊಂಡು ಓದಿ 90, 95 ಲಿಸ್ಟ್ ಅನೌನ್ಸ್ ಮಾಡಿ, ಈ ಭ್ರಷ್ಟಾಚಾರ ನಡೆದ್ರೆ, ಅಮೌಂಟ್ ಎಲ್ಲ ನಡೆದ್ರೆ ಹೆಂಗೆ ಜೀವನ ಸಾಗ್ಸೋಕ್ಕಾಯ್ತದೆ, ಹೆಂಗೆ ಕೆಲಸ ತಗೊಳಕಾಯ್ತದೆ ನಾವು? ಆ ಥರ.
ಹೌದು. ಸೊ ನಿಮ್ಮ ಪ್ರಕಾರ ನೆಕ್ಸ್ಟ್ ಬಿಜೆಪಿಯಿಂದ ವಿಜೇಂದ್ರ ಅವರು ಬರಬೇಕು ಅಂತನಾ?
BJP ಸರ್ಕಾರ ಬಂದರೆ ರೈತರಿಗೂ ಅನುಕೂಲ ಆಯ್ತದೆ. ಮಾಮೂಲಿ ಎಲ್ಲ ಸ್ಕೀಮ್ಗಳು, ಮಾಮೂಲಿ ಆರೋಗ್ಯದ PM Kisan ಯೋಜನೆದು ಇಲ್ಲಿ ಕರ್ನಾಟಕ ರಾಜ್ಯ ಅಂದರೆ ಕರ್ನಾಟಕ ರಾಜ್ಯದಲ್ಲಿ ಔಷಧಿ ಕೇಂದ್ರ ಅಂತ ಮಾಡಿದ್ರು, ಜನೌಷಧಿ ಕೇಂದ್ರ. ಅದು ಏನು ಮಾಡಿದ್ರು ಅಂತಂದರೆ ರಾಜ್ಯದಲ್ಲಿ ಬಂದ್ ಮಾಡಿದ್ರು ಎಲ್ಲನೂ. PM Narendra Modi ಅವ್ರು ತಂದಿದ್ದು ಯೋಜನೆ ಲಕ್ಷಾಂತರ ಬಡವ್ರಿಗೆ ಔಷಧಿ ತಗೊಳಕ್ಕಾಗಲಿಲ್ಲ.
ಹೌದು.
ಡಿಸ್ಕೌಂಟಲ್ಲಿ ಅದು ಔಷಧಿ ತಗೋಬೇಕಿತ್ತು.
ಹ್ಞೂ ಹ್ಞೂ
ಅದು PM Kisan Narendra Modi ಯೋಜನೆಯಲ್ಲಿ ಮಾಡಿದ್ದು. ಈ ಕರ್ನಾಟಕ ರಾಜ್ಯದಲ್ಲಿ ಅದನ್ನು ಬಂದೇ ಮಾಡಿಬಿಟ್ರು, ಮುಚ್ಚಿಬಿಟ್ರು. ಈಗಾದರೆ ಬಡವ್ರ ಅನುಕೂಲ ಹೆಂಗೆ ಸರ್ ಅದು?
ಹ್ಞೂ ಹ್ಞೂ ಹೌದು
ಭಾರಿ ಹಿಂಸೆ ಆಯ್ತದಲ್ವಾ? ಬಡವರು 100 ರೂಪಾಯಿ ಔಷಧಿ ತಗೊಳಕ್ಕೆ ಪರದಾಡ್ತಾರೆ.
ಹೌದು ಸರ್.
ಅಂಥದ್ರಲ್ಲಿ ಅದೇ ಡಿಸ್ಕೌಂಟ್ ಆದರೆ ಅವ್ರಿಗೆ ಅನುಕೂಲ ಅಲ್ವಾ? ಸುಮಾರು ಯೋಜನೆಗಳು BJP ಸರ್ಕಾರ ಇದ್ರೆ ಬೆಟರು ಸರ್. ನಾನು ಪಕ್ಷದ ಇದ್ರ ಬಗ್ಗೆ ನೋಡ್ತಾ ಇಲ್ಲ. ನಾನು ಒಬ್ಬ ಎಜುಕೇಟೆಡ್ ಆಗಿ ಯಾವುದು ಸೂಟೇಬಲ್ ಅಂತ ಇದು ಮಾಡ್ತೇವೆ. ಆಮೇಲೆ ರೈತರಿಗೂ ಅನುಕೂಲ ಆಯ್ತದೆ, ಎಜುಕೇಟೆಡ್ಗೂ ಅನುಕೂಲ ಆಯ್ತದೆ. ಮಾಮೂಲಿ ಅದೊಂದು ಇದ್ದರೆ ನಮ್ಗೊಂಥರ ಸೆಕ್ಯೂರ್ ಸರ್. ಈಗ ಗಲಾಟೆ ನಡೀತೈತೆ, ಪಾಕಿಸ್ತಾನ ಅಲ್ಲೆಲ್ಲ ನಡೀತೈತೆ.
ಸೆಕ್ಯೂರ್ ಆಗಿರ್ಬೋದು, correct.
ನೀವು ಈವನ್ ಮೋದಿ ಇಲ್ಲ ಅಂತಂದರೆ ನಮ್ಮನ್ನ ಇಂಡಿಯಾದಲ್ಲೇ ನಾವು ಇರೋಕ್ಕಾಯ್ತಿರ್ಲಿಲ್ಲ ಸರ್. ಆ ಥರ ಆಗೋದು. ನಿಜವಾಗ್ಲೂ ನಂಬರ್ 1 ಅಂತಂದರೆ ಮೋದಿ ಸರ್, ಮೆಚ್ಚಲೇಬೇಕು ಅದು.
Okay sir. So next Karnataka ruling party ಅಂತ.
ನಾನು ಅಪ್ಪಟ RSS ABVP ಕಾರ್ಯಕರ್ತ.
Okay
Modi even ಅಂದರೆ ಅವರು ಸ್ವಂತ ಇದಕ್ಕಾಗಿ ಬಂದಿಲ್ಲ, ಜನಗಳ ಒಪಿನಿಯನ್ ಏನು ಅಂತ ತಿಳ್ಕೊಳ್ಬೇಕು. ಸರ್ಕಾರ ನಡೆಸ್ತಾ ಇರ್ತಾರೆ ಹೊತ್ತು ತನ್ನ ಸ್ವಂತಕ್ಕಾಗಿ ಏನೂ ಮಾಡ್ಕೊಂಡಿಲ್ಲ ಸರ್. ಅದನ್ನು ಮೆಚ್ಚಲೇಬೇಕು. ಅದಕ್ಕಾಗಿ ನಾವು ಮೋದಿ ಪಕ್ಕಾ ಫಾಲೋವರು ಅಷ್ಟೇ ಸರ್.
okay sir, thank you.